ಬೇಸಿಗೆ ಬಂದರೆ ಸಾಕು ಜಲಮೂಲಗಳೆಲ್ಲ ಬತ್ತಿ ಹೋಗಿಬಿಡುತ್ತವೆ. ಹಳ್ಳಿಗಳ ರೈತರ ಪಾಲಿಗೆ ಜಲ ಸಂಜೀವಿನಿ ಆಗಿರೋ ಕೆರೆಗಳ ನೀರಂತೂ ನೀರಿನ ಝಳಕ್ಕೆ ಖಾಲಿಯಾಗಿ ಹೋಗಿಬಿಡುತ್ತೆ. ಹೀಗಾಗಿ ಬೇಸಿಗೆ ಬಂದರೆ ಸಾಕು ರೈತಾಪಿ ಜನಕ್ಕೆ ಕೃಷಿ ಮತ್ತು ಜಾನುವಾರುಗಳದ್ದೇ ದೊಡ್ಡ ಚಿಂತೆ ಆಗಿಬಿಡುತ್ತೆ. ಆದರೆ ಧಾರವಾಡ ಜಿಲ್ಲೆಯ ಕೆಲವೆಡೆ ಮಾತ್ರ ಈ ಬೇಸಿಗೆಯಲ್ಲಿಯೂ ಕೆರೆಗಳು ತುಂಬಿ ನಿಂತಿವೆ. ಬೋರ್ವೆಲ್ಗಳಲ್ಲಿ ನೀರು ಚಿಮ್ಮುತ್ತಿದೆ. ಇಷ್ಟಕ್ಕೆಲ್ಲ ಕಾರಣವಾಗಿದ್ದು ನಮ್ಮ ಊರು ನಮ್ಮ ಕೆರೆ ಯೋಜನೆ. ಏನಿದು ಯೋಜನೆ, ಯಾರು ಮಾಡಿದ್ದು ಅನ್ನೋದರ ಡೀಟೇಲ್ಸ್ ಇಲ್ಲಿದೆ ನೋಡಿ. ಬಿರು ಬೇಸಿಗೆಯಲ್ಲಿಯೂ ತುಂಬಿರುವ ಕೆರೆ, ಕೆರೆಯಲ್ಲಿ ಮುಳುಗುತ್ತಿದ್ದು ಬೇಸಿಗೆಯ ತಾಪದಿಂದ ರಕ್ಷಣೆ ಮಾಡಿಕೊಳ್ಳುತ್ತಿರುವ ಜಾನುವಾರುಗಳು, ನೀರು ಅರಸಿ ಬರುತ್ತಿರುವ ಹಕ್ಕಿಗಳು, ತುಂಬಿರೋ ತಮ್ಮೂರಿನ ಕೆರೆಯನ್ನು ನೋಡಿ ಹರ್ಷ ವ್ಯಕ್ತಪಡಿಸುತ್ತಿರುವ ಜನರು. ಇದು ಧಾರವಾಡ ತಾಲೂಕಿನ ಹಳೆತೇಗೂರು ಗ್ರಾಮದ ಹೊರವಲಯದಲ್ಲಿರೋ ಜೋಗಿಕೆರೆಯ ದೃಶ್ಯ. ಸದ್ಯ ಇದೊಂದು ಗ್ರಾಮವಲ್ಲ, ಅನೇಕ ಗ್ರಾಮಗಳ ರೈತರು ವಿಶ್ವ ಜಲ ದಿನಾಚರಣೆ ಈ ಸಂದರ್ಭದಲ್ಲಿ ತಮ್ಮೂರಿನ ಕೆರೆಗಳನ್ನು ನೋಡಿ ಹರ್ಷ ವ್ಯಕ್ತಪಡಿಸುತ್ತಿದ್ದಾರೆ. ಹೌದು, ಇದಕ್ಕೆಲ್ಲ ಕಾರಣವಾಗಿದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮೂರು ನಮ್ಮ ಕೆರೆ ಯೋಜನೆ. ಹೌದು, ಈ ಯೋಜನೆಯ ಮೂಲಕ ಕೆರೆಗಳು ಹೂಳೆತ್ತಿ ಅಭಿವೃದ್ಧಿ ಮಾಡುವ ಕಾರ್ಯ ಮೊದಲು ಇದೇ ಧಾರವಾಡ ಜಿಲ್ಲೆಯಿಂದ ಆರಂಭಗೊಂಡಿತ್ತು. ಈಗ ಧಾರವಾಡವನ್ನು ಕೇಂದ್ರವಾಗಿಟ್ಟುಕೊಂಡು ಉತ್ತರ ಕರ್ನಾಟಕ ಮಾತ್ರವಲ್ಲ, ರಾಜ್ಯಾದ್ಯಂತ ಒಟ್ಟು ಎಂಟುನೂರ ನಲವತ್ತೈದು ಕೆರೆಗಳನ್ನು ಇದೇ ರೀತಿ ಅಭಿವೃದ್ಧಿಗೊಳಿಸಿದ್ದಾರೆ. ಅದರಲ್ಲಿ ಈ ಸಲ ಧಾರವಾಡ ಜಿಲ್ಲೆಯ ಇಪ್ಪತ್ತ್ಮೂರು ಕೆರೆಗಳು ಸಹ ಇವೆ. ಹೂಳೆತ್ತಿ ಕೆರೆಯ ವಿಸ್ತಾರವನ್ನು ನೀರು ತುಂಬಲು ಸಜ್ಜುಗೊಳಿಸಿದ್ದರಿಂದ ಈ ಸಲದ ಮಳೆಗಾಲದಲ್ಲಿ ಕೆರೆ ಸಂಪೂರ್ಣ ಭರ್ತಿಯಾಗಿ ನಳನಳಿಸುತ್ತಿದೆ. ಜಿಲ್ಲೆಯ ಇಪ್ಪತ್ತ್ಮೂರು ಕೆರೆಗಳು ಸಹ ಹೀಗೆ ತುಂಬಿದ್ದು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದವರು ಇದಕ್ಕಾಗಿ ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಅನುದಾನ ವ್ಯಯಿಸಿದ್ದಾರೆ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದು ಸಮಾಜಮುಖಿಯಾದಂಥ ಕೆಲಸಗಳನ್ನು ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಇದೆ. ಅದರಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಅಂತ ಹೇಳುವಂಥದ್ದು ನಮ್ಮೂರು ನಮ್ಮ ಕೆರೆ ಅಂತ ಹೇಳಿ. ಹೆಸರೇ ಸೂಚಿಸುವಂತೆ ಹೇಗಿದೆ ಅಂತ ಕೇಳಿದರೆ ಅದು ಧರ್ಮಸ್ಥಳದ ಕಾರ್ಯಕ್ರಮ ಅಲ್ಲ, ನಮ್ಮ ಊರಿನವರು ಸೇರಿ ಧರ್ಮಸ್ಥಳದ ಸಹಯೋಗದೊಂದಿಗೆ ನಡೆಯುವಂಥ ಈ ಒಂದು ಕಾರ್ಯಕ್ರಮಗಳು. ಹೇಗೆ ಹಿಂದಿನ ಕಾಲದಲ್ಲಿ ಕೆರೆಯನ್ನೇ ನಂಬಿಕೊಂಡು ಜನ ಇರ್ತಾ ಇದ್ರ, ಈಗ ಇವತ್ತು ಕುಡಿಯೋ ನೀರಿಗೆ ಅಥವಾ ಬೇರೆ ಬೇರೆ ಇದಕ್ಕೆ ಎಲ್ಲ ಬೋರ್ವೆಲ್ಗಳೆಲ್ಲ ಬಂದಿದೆ. ಅದು ಕೆರೆ ಕೆರೆಗಳು ಸ್ವಲ್ಪ ಒತ್ತುವರಿಯಾಗಿ ಇವತ್ತು ಕೆರೆಯ ನೀರುಗಳೆಲ್ಲ ಬತ್ತಿ ಹೋದಂಥ ಕಾಲದಲ್ಲಿ ಮುಖ್ಯವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಮಾರ್ಗದರ್ಶನದಲ್ಲಿ ಇವತ್ತು ಕೆರೆಗಳ ಕೆಲಸಗಳನ್ನು ಪ್ರಾರಂಭ ಮಾಡಿದ್ದೇವೆ.
ರಾಜ್ಯದಲ್ಲಿ ಎಷ್ಟು ಆಗ್ಯಾವ ಸರ್ ಧಾರವಾಡ?
ಈಗ ರಾಜ್ಯದಂದೇ ಒಂಬೈನೂರ ನಲವತ್ತೈದು ಕೆರೆಗಳನ್ನು ಈಗ ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಸುಮಾರು ಎಂಟುನೂರ ನಲವತ್ತು ಕೆರೆಗಳು ಈಗಾಗಲೇ ಪೂರ್ತಿಗೊಂಡಿದೆ. ಇದು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತ ಮೂರು ಕೆರೆಗಳಾಗಿದೆ. ಈ ಕೆರೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸುಮಾರು ಐವತ್ತೇಳು ಕೋಟಿ ರೂಪಾಯಿಯನ್ನು ಪೂಜ್ಯ ಹೆಗಡೆಯವರು ಧರ್ಮಸ್ಥಳದಿಂದ ಈ ಒಂದು ಟ್ರಸ್ಟಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟಿಂದ ಐವತ್ತೇಳು ಕೋಟಿ ರೂಪಾಯಿಗಳನ್ನು ಈ ಕೆರೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಉಪಯೋಗಿಸಿದೆ.
ಈಗೆಲ್ಲ ಬೇಸಿಗೆಲೆಲ್ಲ ಚೆನ್ನಾಗಿ
ಈಗ ಎಲ್ಲ ಕಡೆಯಲ್ಲಿ ಸರ್ ಬೇಸಿಗೆಯಲ್ಲಿ ನೀರು ನಿಲ್ತದೆ. ಉದಾಹರಣೆಗೆ ಇವತ್ತು ನಾವು ನಿಂತಂಥ ಕೆರೆ ಒಂದು ಕಡೆ ಗ್ರೌಂಡಿನ ಹಾಗೆ ಇತ್ತು. ಇಲ್ಲಿಯ ಜನ ಎಲ್ಲ ಬಂದು ರಿಕ್ವೆಸ್ಟ್ ಮಾಡಿದಾಗ ನಾವು ಈ ಕೆರೆಯನ್ನು ಆಯ್ಕೆ ಮಾಡಿಕೊಂಡೆವು. ಊರಿನವರು ಇದಕ್ಕೊಂದು ಸಮಿತಿ ಮಾಡಿದೆವು. ಊರಿನವರು ಬಹಳ ಒಳ್ಳೆಯ ಒಂದು ಸಪೋರ್ಟನ್ನು ಕೊಟ್ಟರು. ಗ್ರಾಮ ಪಂಚಾಯತಿನವರು ಒಳ್ಳೆಯ ಸಪೋರ್ಟನ್ನು ಕೊಟ್ಟರು. ಇವತ್ತು ನಿಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ ಈ ಕೆರೆಯಲ್ಲಿ ಎಷ್ಟು ನೀರು ನಿಂತಿದೆ ಅಂತ ಹೇಳುವಂಥದ್ದು. ಅವರೊಬ್ಬರ ಒಬ್ಬೊಬ್ಬರ ಕೃಷಿಕರ ಅನುಭವವನ್ನು ಕೇಳಿದರೆ ಗೊತ್ತಾಗುತ್ತೆ. ಯಾವುದೋ ಒಂದು ಸಂದರ್ಭದಲ್ಲಿ ಏನೂ ಇಲ್ಲದಂಥ ಈ ಒಂದು ಜಾಗದಲ್ಲಿ ಇವತ್ತು ಕೃಷಿಗೆ ಒಂದಷ್ಟು ಬಳಕೆಯಾದರೆ ಸಾವಿರಾರು ದನಕರುಗಳಿಗೆ ಇದೊಂದು ಉಪಯೋಗಕ್ಕೆ ಬಂದಿದೆ. ಅದ್ರ ಜೊತೆಗೆ ಇದರ ಸುತ್ತಮುತ್ತ ಇರುವಂಥ ನೂರಾರು ಏನು ಬೋರ್ವೆಲ್ಗಳಿದೆ, ಅದು ರೀಚಾರ್ಜ್ ಆಗಿದೆ ಅಂತ ಹೇಳುವಂಥದ್ದು ನಾವು ಬಹಳ ಹೆಮ್ಮೆ ಪಡುವಂಥ ವಿಚಾರಗಳು ಸರ್.
ಕಳೆದ ಎರಡು ಮೂರು ವರ್ಷಗಳಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದಿಂದ ಉತ್ತರ ಕರ್ನಾಟಕದ ನೂರಾರು ಕೆರೆಗಳನ್ನು ಹೂಳೆತ್ತಿ ಅಭಿವೃದ್ಧಿಪಡಿಸಲಾಗಿದೆ. ಯಾವೆಲ್ಲ ಕೆರೆಗಳನ್ನು ಹೂಳೆತ್ತಿ ಸಜ್ಜುಗೊಳಿಸಲಾಗಿತ್ತು ಅವೆಲ್ಲವೂ ಅರ್ಧದಷ್ಟು ಕೂಡ ಖಾಲಿಯಾಗಿಲ್ಲ. ಅದರಲ್ಲಿಯೂ ಬೇಸಿಗೆಯಲ್ಲಿ ಗ್ರಾಮೀಣ ಭಾಗದಲ್ಲಿಯೇ ಜಾನುವಾರುಗಳಿಗೆ ಕುಡಿಯುವ ನೀರಿನ ದೊಡ್ಡ ಸಂಕಷ್ಟ ಎದುರಾಗುತ್ತಿತ್ತು. ಆದರೆ ಯಾವ ಊರಲ್ಲಿ ಅಭಿವೃದ್ಧಿ ಯೋಜನೆಯಿಂದ ಅಭಿವೃದ್ಧಿಯಾದ ಕೆರೆ ಇದೆಯೋ ಅಲ್ಲಿ ಸಂಕಷ್ಟವಾಗಿಲ್ಲ. ಈ ಹೊಸ ತೇಗೂರಿನ ಜೋಗಿ ಕೆರೆಯ ವಿಷಯವನ್ನೇ ತೆಗೆದುಕೊಂಡ್ರೆ ಇತ್ತೀಚೆಗೆ ಕೆರೆಯ ಭಾಗದಲ್ಲಿರೋ ರೈತರ ಜಮೀನಿನ ವಿದ್ಯುತ್ ಸಂಪರ್ಕದ ಟ್ರಾನ್ಸ್ಫಾರ್ಮರ್ ಕೆಟ್ಟಿತ್ತು. ಹೊಸ ಟಿಸಿ ಬರೋಕೆ ತುಂಬಾ ವಿಳಂಬವಾಗಿತ್ತು. ಹೀಗಾಗಿ ಬೋರ್ವೆಲ್ಗಳೆಲ್ಲ ಸ್ತಬ್ಧಗೊಂಡಿದ್ದವು. ಆಗ ಬೆಳೆ ಒಣಗೋಕೆ ಶುರುವಾದಾಗ ಇದೇ ಕೆರೆಗೆ ಪಂಪ್ ಸೆಟ್ ಬಳಸಿ ನೀರು ಎತ್ತಿದ್ದಾರೆ. ಇದರಿಂದಾಗಿ ಬೆಳೆಗಳು ಉಳಿದಿವೆ. ಒಂದು ವೇಳೆ ಕೆರೆ ಇಲ್ಲದೆ ಹೋಗಿದ್ರೆ ಇಡೀ ಬೆಳೆ ಒಣಗಿ ಹೋಗಿಬಿಡುತ್ತಾ ಇತ್ತು. ಆದರೆ ಈ ಕೆರೆಯಿಂದ ಉಳಿದಿದೆ ಎನ್ನುತ್ತಿರೋ ಗ್ರಾಮಸ್ಥರು ನಿತ್ಯ ನಾವು ಧರ್ಮಸ್ಥಳ ಮಂಜುನಾಥನನ್ನು ನೆನೆಸುತ್ತಿದ್ದೇವೆ ಎನ್ನುತ್ತಿದ್ದಾರೆ.
ಕೆರೆ ಕೆರೆ ಅನ್ನೋ ಶೇಪ್ನಾಗ ಇರ ಆಕಾರ ಇರಾಕಿಲ್ಲ ಸರ್. ಅದು ಪೂರ ಫ್ಲ್ಯಾಟ್ ಹೊಲದ ಗದ್ದೆ ಹೆಂಗೆ ಇರ್ತದೆ ಸರ್, ಆ ಟೈಪ್ ಶೇಪ್ನಾಗ ಇತ್ತು ಸರ್. ಬಟ್ ಒಂದು ಕಡೆ ಸ್ವಲ್ಪ ಒಂದು ತಗ್ಗಿತ್ತು ಸರ್, ಅದರಿಂದನೇ ಸ್ವಲ್ಪ ನೀರು ನಿಲ್ತದೆ ರೀ. ಆದ್ರೆ ಭಾಳ ನೀರು ಶೇಖರಣೆ ಆಗ್ತಿರ್ಕಿಲ್ಲ ಸರ್. ಒಂದು ಒಂದು ತಿಂಗಳು ಜನವರಿ ಅಂದ್ರೆ ಡಿಸೆಂಬರ್ ಎಂಡ್ ಒಳಗೆ ಅಂದ್ರೆ ಸರ್ ಖಾಲಿ ಆಗ್ಬಿಡುತ್ತೆ ಸರ್. ಇವಾಗ ಧರ್ಮಸ್ಥಳ ಇದ್ರಿಂದ ಯೋಜನೆಯಿಂದ ನಾವು ಅವ್ರಿಗೆ ಬೇಡಿಕೆ ಇಟ್ಟಿವಿ ಸರ್. ರಿಕ್ವೆಸ್ಟ್ ಮಾಡ್ಕೊಂಡಾಗ ನಮ್ಮ ರೈತರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರು ಒಂದು ನಮ್ಗೆ ಮಾಡಿಕೊಡ್ತೇವೆ ಅಂತ ಭರವಸೆ ಕೊಡ್ತಾರೆ. ಹೋದ ಸಲ ಕಾಮಗಾರಿ ಕೈಗೆತ್ಕೊಂಡು ಸರ್, ಕೈಗೆತ್ಕೊಂಡು ಈ ಸಲ ಕಂಪ್ಲೀಟ್ ಮಾಡಿದಾರೆ ಸರ್. ಕಂಪ್ಲೀಟ್ ಮಾಡಿದಾಗ ನಮ್ಗೆ ಈಗ ಸುತ್ತಮುತ್ತಲು ಇದ್ದ ಬೋರ್ವೆಲ್ಲ ಸರ್ ಆಲ್ಮೋಸ್ಟ್ ಎಲ್ಲ ಒಂದು ನೂರಿಂದ ಎರಡು ನೂರು ಬೋರ್ ಅದ ಸರ್ ಸುತ್ತಮುತ್ತಲ. ಮತ್ತು ಊರ ತನಕ ನಮ್ಗೆ ಕುಡಿ ನೀರಿನ ವ್ಯವಸ್ಥೆ ಆಯ್ತು ಸರ್. ಅವೆಲ್ಲ ಬೋರ್ ರಿಚಾರ್ಜ್ ಫುಲ್ ಆಗಿದೆ ಸರ್. ಲಾಸ್ಟ್ ಟೈಮ್ ವಿಚಾರ ಮಾಡಿ ಸರ್, ಈ ವರ್ಷ ಮತ್ತು ಲಾಸ್ಟ್ ಟೈಮ್ ವಿಚಾರ ಮಾಡಿ ಸರ್. ಲಾಸ್ಟ್ ಟೈಮ್ ಈ ದಿನದಾಗ ಸರ್ ಕುಡಿ ನೀರು ಇರಾಕಿಲ್ಲ ಸರ್ ನಮ್ಮ ಊರಾಗ, ಬೋರೆಲ್ಲ ಬತ್ತಿ ಹೋಗಿದ್ದು ಸರ್. ಈ ಟೈಮ್ದಾಗ ಇನ್ನೂ ಬೋರ್ ಎಲ್ಲ ಚಲೋ ಅದ ಸರ್, ರಿಚಾರ್ಜ್ ಅದ ಸರ್. ಮತ್ತು ಕುಡಿ ನೀರಿಗೂ ನಮ್ಗೆ ಏನು ಕೊರತೆ ಆಗಿಲ್ಲ ಸರ್. ಹಾಂ, ದುಡ್ಡೆಲ್ಲ ಅವರೇ.
ದಶಕದ ಹಿಂದೆ ಧಾರವಾಡ ಜಿಲ್ಲೆಯಿಂದಲೇ ಆರಂಭಗೊಂಡಿರೋ ಈ ನಮ್ಮೂರು ನಮ್ಮ ಕೆರೆ ಅಭಿಯಾನ ಈಗ ರಾಜ್ಯಾದ್ಯಂತ ವ್ಯಾಪಿಸುತ್ತಿದ್ದು, ಪ್ರಮುಖವಾಗಿ ರೈತರ ಪಾಲಿಗಂತೂ ಬೇಸಿಗೆಯಲ್ಲಿ ಜಲ ಸಂಜೀವಿನಿಯಾಗಿದೆ. ಅದೆಷ್ಟೋ ಗ್ರಾಮಗಳ ನೀರಿನ ಬವಣೆ ದೂರಾಗಿದ್ದು, ಅವರೆಲ್ಲರೂ ನಿತ್ಯ ಧರ್ಮಸ್ಥಳದ ಮಂಜುನಾಥನ ಧ್ಯಾನ ಮಾಡುತ್ತಾ ಧನ್ಯತೆ ತಿಳಿಸುತ್ತಿದ್ದಾರೆ.